Hi friends, good morning. Time ಬಂದು ಏಳುವರೆ ಆಗಿದೆ. ಈಗ ಎದ್ದು ಬಂದೆ ನಾನು. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೆ ಎದ್ದೀನಿ. ಯಾಕಂತೇಳಿ ಹೇಳಿದ್ರೆ ದಿನ ಸ್ವಲ್ಪ ಬೇಗ ಎದ್ದು ಚಟಪಟ ಎಲ್ಲ ಕೆಲಸ ಆಗ್ತಾ ಇರಬೇಕಾಗತ್ತೆ, ಮಕ್ಳಿಗೆ ಸ್ಕೂಲಿಗೆ ಕಳಿಸೋದಕ್ಕೆ ಎಲ್ಲ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂತೇಳಿ ಎದ್ದಿದ್ದೀನಿ. ಈಗ ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ದಿನದ ವ್ಲಾಗ್ ಇದು. ಹೇಗಿರುತ್ತೆ ಇವತ್ತಿನ ದಿನ ಏನು ಅಂತೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಮೊದಲನೇ ಕೆಲಸ ಬಂದುಬಿಟ್ಟು ನಾನು ಫಸ್ಟು ಒಂದು ಕಪ್ಪು ಬಿಸಿನೀರು ಕಾಯಿಸ್ಕೊಂಡು ಕುಡಿಯುವಂಥದ್ದು. ತುಂಬಾ ಚಳಿ ವಾತಾವರಣ ಕೂಡ ಸ್ವಲ್ಪ ಥಂಡಿ ವಾತಾವರಣ ಇರೋದ್ರಿಂದ ಆ ವಾಯ್ಸು ಅಷ್ಟು ಕ್ಲಿಯರ್ ಇರಲಿಲ್ಲ, ಸ್ವಲ್ಪ ಗಂಟಲು ಕೆಟ್ಟಂಗೆ ಆಗ್ಬಿಟ್ಟಿತ್ತು. ಬೆಳಿಗ್ಗೆನೇ ಮಾತಾಡಿದ್ರೆ ಒಂದೊಂದು ಸರಿ ಆ ಥರ ಆ ಥರ ಆಗ್ತಾ ಇರುತ್ತೆ. ಬಂದು ಈಗ ಬಿಸಿನೀರು ಕಾಯೋಕೆ ಇಟ್ಕೊಂಡಿದ್ದೀನಿ, ಹಾಗೆ ಬಾದಾಮಿ ನೆನೆಸಿಟ್ಟಿದ್ದೀನಿ, ಸ್ವಲ್ಪ ದ್ರಾಕ್ಷಿ ಕೂಡ ನೆನೆಸಿಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಬಂದು ಅಡುಗೆ ಮನೆಯಲ್ಲಿ ಒಂದು ಕಪ್ಪು ಬಿಸಿನೀರು ಕುಡಿದು ರಾತ್ರಿ ಉಳಿದಿರುವಂಥ ಏನು ಅಡುಗೆಗಳಿರುತ್ತೆ ಅದನ್ನೆಲ್ಲ ತೆಗ್ದಿಡೋದಾದರೆ ಒಂದು ಬೌಲಿಗೆ ತೆಗ್ದಿಡಬೇಕು. ಇದು ಕಾಳು ಸಾರು ಮಾಡಿದ್ದೆ ಹಿಂದಿನ ದಿನ, ಅದು ಸಾರಿದೆ ಸ್ವಲ್ಪ, ಅದನ್ನು ಬಿಸಿ ಮಾಡಿಟ್ಬಿಡೋಣ ಅಂತೇಳಿ ಬಿಸಿಗಿಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಅನ್ನ ಉಳಿದಿದೆ, ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ನೆನೆಸಿಟ್ಬಿಟ್ರೆ ಅದೇ ಪಾತ್ರೆಯಲ್ಲಿ ಬಳಿಯ ರೊಟ್ಟಿ ಮಾಡೋಕ್ಕಾಗತ್ತೆ ಅಂತೇಳ್ಬಿಟ್ಟು ಅಂದ್ಕೊಂಡು ಎಲ್ಲನೂ ಚೆಕ್ ಮಾಡಿಕೊಂಡೆ. ಅಷ್ಟರಲ್ಲಿ ಬಿಸಿ ನೀರು ಕಾಯಿತು. ಕೆಲವೊಂದು ಅಭ್ಯಾಸಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುತ್ತೆ. ಅಭ್ಯಾಸ ಮಾಡ್ಕೊಳ್ಳೋವರೆಗೂ ಎಲ್ಲದು ಕಷ್ಟ ಅಂತ ಅನಿಸುತ್ತೆ. ಅಭ್ಯಾಸ ಆಗೋಯ್ತು ಅಂತ ಹೇಳಿದ್ರೆ ಅದನ್ನು ಬಿಡೋದು ತುಂಬಾ ಕಷ್ಟ ಅಂತಾರಲ್ಲ, ಆ ರೀತಿ ಆಗಿಬಿಡುತ್ತೆ. ಬಿಸಿ ನೀರು ಕುಡಿಯೋದು ರೂಢಿ ಇರಲಿಲ್ಲ ಫಸ್ಟ್ ನನಗೆ. ಈಗ ಅದು ಅಭ್ಯಾಸ ಆಗಿರೋದಕ್ಕೆ ಒಂದು ಕಪ್ ಬಿಸಿನೀರು ಕುಡಿದ ಮೇಲೆ ಏನೋ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ಬಿಸಿ ಬಿಸಿ ನೀರು ಕುಡಿಯೋದ್ರಿಂದ ನಮ್ಮ ಬಾಡಿ ಪೇಯ್ನ್ ಕೂಡ ಕಡಿಮೆ ಆಗುತ್ತೆ. ಒಂದು ಪೇಯ್ನ್ ಕಿಲ್ಲರ್ ಮಾತ್ರೆ ಏನು ಕೆಲಸ ಮಾಡುತ್ತೆ ನಮ್ಮ ಬಾಡಿಗೆ ಅದನ್ನು ತೊಗೊಂಡಾಗ ಅಷ್ಟು ಕೆಲಸನ ಒಂದು ಕಪ್ಪು ಬಿಸಿನೀರು ಮಾಡುತ್ತೆ. ಹಾಗಾಗಿ ಪ್ರತಿದಿನ ಒಂದು ಲೋಟ ಬಿಸಿನೀರು ಕುಡಿಯೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ನೀರು ಕುಡ್ದಾದ್ಮೇಲೆ ಪಾತ್ರೆ ಎಲ್ಲ ತೊಳೆಯೋದಿತ್ತು ಅಂತ ಹೇಳಿದ್ರೆ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೋತೀನಿ. ಆಮೇಲೆ ಒಂದು ಕಾಲು ಗಂಟೆ ಅಥವಾ ಇಪ್ಪತ್ತು ನಿಮಿಷ ನೀರು ಕುಡ್ದಾದ್ಮೇಲೆ ಬಿಟ್ಟು ನಾನೇನು ನೆನೆಸಿಟ್ಕೊಂಡಿದ್ದೀನಿ ಬಾದಾಮಿ ಹಾಗೆ ದ್ರಾಕ್ಷಿ ಇದಿಷ್ಟನ್ನು ತಿಂದ್ಬಿಟ್ಟು ಆಮೇಲೆ ನೆಕ್ಸ್ಟು ಬೇರೆ ಕೆಲಸ ಮಾಡುವಂಥದ್ದು. ಎಷ್ಟೇ ಅರ್ಜೆಂಟ್ ಕೆಲಸ ಇರಲಿ ಏನೇ ಇರಲಿ ಬೆಳಗ್ಗೆ ಟೈಮು ಈಗ ಇದೊಂದು ಅಭ್ಯಾಸ ಮಾಡ್ಕೊಬೇಕು ಅಂತ ಹೇಳಿ ಅಂದ್ಕೊಂಡೇ ಅಭ್ಯಾಸ ಮಾಡ್ಕೊಂಡಿರೋದು ನಾನು. ಯಾಕಂತೇಳಿ ಹೇಳಿದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರಬೇಕು. ಯಾರೋ ನಮ್ಮನ್ನು ನೋಡ್ಕೊತಾರೆ, ಯಾರೋ ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ತೋರಿಸ್ತಾರೆ ಅಂತ ಹೇಳಿ ಹೇಳಿದರೆ ಅದೆಲ್ಲ ಬರೀ ಮಾತ್ರೆ ಔಷಧಿಗಳಲ್ಲೇ ಅವ್ರು ಕಾಳಜಿ ತೋರಿಸ್ಬೇಕಾಗತ್ತೆ. ನಮ್ಮ ಆರೋಗ್ಯ ನಾವು ಚೆನ್ನಾಗಿ ಇಟ್ಕೊಬೇಕಂದ್ರೆ ಈ ರೀತಿಯಾದ ಒಳ್ಳೆಯ ಅಭ್ಯಾಸಗಳನ್ನು ನಾವು ರೂಢಿ ಮಾಡ್ಕೊತಾ ಹೋಗಬೇಕಾಗತ್ತೆ.
ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ತೊಗೊಂಬಂದರು ಮನೆಯವರು ಬೆಳಿಗ್ಗೆನೆ. ಮಕ್ಕಳು ತುಂಬ ದಿನದಿಂದ ಲಿವರ್ ತರಿಸ್ರಿ, ಮಟನ್ ಲಿವರು ಅಂತೇಳಿ ಹೇಳ್ತಿದ್ರು. ಚಿಕನ್ ಲಿವರು ಇಲ್ಲ ಮಟನ್ ಲಿವರ್, ಲಿವರ್ ಅಂದರೆ ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ. ಹಾಗಾಗಿ ಲಿವರು ಹಾಗೆ ಮಟನ್ ಎರಡನ್ನೂ ಕೂಡ ತರಿಸಿದ್ದೀನಿ. ಮಟನ್ ಸಾಂಬಾರು ಏನು ಮಾಡೋಕ್ಕೋಗಲ್ಲ, ಯಾಕಂತೇಳಿದ್ರೆ ಅವರೆಕಾಳು ಸಾಂಬಾರು ಇದೆಯಲ್ವ, ಅದಕ್ಕೆ ಬಳಿಯ ರೊಟ್ಟಿ ಮಾಡಿಬಿಡೋಣ ಅಂತೇಳಿ ಅಂದ್ಕೊಂಡು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಮಟನ್ನು ಸಂಜೆ ಮಾಡ್ತೀನಿ, ಸಂಜೆಗೆ ಸಾಂಬಾರು ಮಾಡಿಬಿಡ್ತೀನಿ. ಈಗ ಈರುಳ್ಳಿ ಒಂದು ಫ್ರೈ ಮಾಡಿಬಿಡ್ತೀನಿ. ಆ ಸಾಂಬಾರು ಇದೆಯಲ್ವ, ಅದ್ರ ಜೊತೆ ಬಳಿಯ ರೊಟ್ಟಿ ಜೊತೆಗೆ ನಂಚ್ಕೊಳ್ಳೋದಕ್ಕೆ ಇದಾಗತ್ತೆ ಅಂತೇಳ್ಬಿಟ್ಟು ಮಾಡಿದ್ದೀನಿ.
ಮಾನ್ಯ, ಟೇಸ್ಟ್ ಹೆಂಗಿದೆ ಹೇಳಮ್ಮ.
ಹ್ಞೂ, ಸಖತ್ತಾಗಿದೆ.
ಚೆನ್ನಾಗಿದೆಯಾ?
ಇದು ಪೂರ್ತಿ ರೊಕ್ಕ ಕೊಡ್ರಿ.
ಚೆನ್ನಾಗಾಯ್ತಾ ಟೇಸ್ಟು? ಹ್ಞೂ, ಈಗ ಬಳಿಯ ರೊಟ್ಟಿ ಮಾಡ್ತೀನಿ, ಅದ್ರ ಜೊತೆ ಹಾಂ ತಿನ್ನುವಂತೆ ಸೈಡ್ಸ್ ಆಯಿತಾ?
ಹ್ಞೂ.
ಸೂಪರಾಗಿದೆ ಅಲ್ಲ?
ಹ್ಞೂ.
ನೋಡೋಕ್ಕಂತೂ ಫುಲ್ ಯಮ್ಮಿ ಯಮ್ಮಿ. ನಾನೊಂದು ಪೀಸ್ ಟೇಸ್ಟ್ ಮಾಡ್ತೀನಿ, ನೋಡೋಣ. ಹ್ಞೂ, ಸಕ್ಕತ್ತಾಗಿದೆ ಟೇಸ್ಟು, ಸೂಪರ್.
ಲಿವರ್ ಫ್ರೈ ಅಂತೂ ತುಂಬಾ ಸಖತ್ತಾಗಿತ್ತು. ಮಾನ್ಯ ಬಳ್ಳಿ ರೊಟ್ಟಿ ಜೊತೆ ನನಗೆ ಮ ಇದಕ್ಕೆ ಅವರೆಕಾಳು ಸಾರು ಬೇಡ ಅಮ್ಮ, ನಂಗೆ ಲಿವರ್ ಗೊಜ್ಜೆ ಬೇಕು ಅಂತ ಹೇಳಿದ್ಲು. ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ಮಾಡಿಕೊಂಡು ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡು ಅದನ್ನು ಫ್ರೈ ಬೇರೆ ಗ್ರೇವಿ ಬೇರೆ ಮಾಡಿ ಇಬ್ಬರು ಮಕ್ಕಳಿಗೂ ಹಾಕ್ಕೊಟ್ಟಿದ್ದೀನಿ. ಇಬ್ಬರು ಕೂತ್ಕೊಂಡು ತಿಂತಾಯಿದ್ದಾರೆ.
ನೋಡಿ ಫ್ರೆಂಡ್ಸ್, ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್, ಆದರೆ ಇಲ್ಲಿ ಗೊತ್ತಾಗ್ತಿಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ. ಇದು ಸ್ಯಾರಿ ಬಂದು ಬ್ಲೂ ಕಲರೇ ಇದೆ, ಮಾನಿನ ಡ್ರೆಸ್ಸು ಬ್ಲೂ ಕಲರೇ. ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿದೆ. ಇಬ್ಬರು ಹೋಗಿ ನಾಮಕರಣಕ್ಕೆ ಹೋಗಬೇಕು, ಹೋಗಿ ಬರ್ತೀವಿ.
ಏನ್ರ?
ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್ ಬರ್ತಿದ್ದಾರೆ.
ಬಾಯ್ ಕೊಡೆ ಇಲ್ಲಿ.
ನಾನು ಮಾತಾಡಿರೋ ವಾಯ್ಸ್ ಎಲ್ಲ ಮ್ಯೂಟ್ ಆದಾಗ ಆಗಿಬಿಟ್ಟಿದೆ, ಸೌಂಡೇ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಹಾಗಾಗಿ ಮ್ಯೂಸಿಕ್ ಆ್ಯಡ್ ಮಾಡಿದ್ದೀನಿ. ಒಂದು ನಾಮಕರಣ ಇತ್ತು ಇಲ್ಲೇ ನಮ್ಮ ರಿಲೇಷನ್ ಮನೆಯಲ್ಲಿ, ಅವ್ರ ಮೊಮ್ಮಗದ್ದು. ಹಾಗಾಗಿ ಹೋಗ್ತಾ ಇದ್ದೀವಿ. ನಾನು, ಮಾನ್ಯ, ನಮ್ಮ ಊರ್ಗಿತ್ತಿ ಮೂರು ಜನನೂ ಹೋಗ್ತಿದ್ದೀವಿ. ಹೋಗ್ಬಿಟ್ಟು ಅಲ್ಲಿ ಮುಗಿಸ್ಕೊಂಡು ಬಂದು ಸ್ವಲ್ಪ ಬಟ್ಟೆ ತೊಳೆಯೋದೆಲ್ಲ ಇದೆ. ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೀನಿ. ಮಾನ್ಯಂದು ಯೂನಿಫಾರ್ಮು ಎಲ್ಲ ಇದೆ. ತಿಂಡಿ ಮಾಡ್ಕೊಂಡು ತಿಂದು ಅದು ಇದು ಕೆಲಸ ಹೊರಡೋಷ್ಟೊತ್ತಿಗೆ ಟೈಮ್ ಆಗೋಗ್ಬಿಡ್ತು. ನಾಮಕರಣ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಮೂರು ಕಾಲಾಗಿತ್ತು. ಬಂದು ಬಟ್ಟೆಗಳೆಲ್ಲ ತೊಳೆದಾಕಿ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಬೆಳಗ್ಗೆ ತಿಂಡಿ ತಿಂದಿತ್ತು. ಹಾಗಾಗಿ ಪಾತ್ರೆಗಳೆಲ್ಲ ತೊಳೆದಿಟ್ಬಿಡೋಣ ಅಂತೇಳ್ಬಿಟ್ಟು ತೊಳೆದಿಡ್ತಾ ಇದ್ದೀನಿ. ಕರೆಂಟ್ ಇರಲಿಲ್ಲ, ಕರೆಂಟ್ ಬರುತ್ತೆ ಅಂತೇಳ್ಬಿಟ್ಟು ಮಧ್ಯಾಹ್ನ ಬಂದು ಬಟ್ಟೆ ತೊಳೆಯೋಣ ಅಂತೇಳಿ ಹೋದೆ. ಕರೆಂಟ್ ಬಂದೇ ಇರಲಿಲ್ಲ. ಇನ್ನೇನು ಮಾಡೋದು ಅಂತೇಳ್ಬಿಟ್ಟು ಮತ್ತೆ ಬಟ್ಟೆ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಎಲ್ಲ ಆಯಿತು. ಕೆಲಸ ಎಲ್ಲ ಮುಗೀತಿದ್ದಂಗೆ ಆಮೇಲೆ ಕರೆಂಟ್ ಬಂತು. ಮತ್ತು ಎಲ್ಲ ನೀರು ಬಂದಮೇಲೆ ಎಲ್ಲ ನೀರು ಹಿಡಿದು ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಆಮೇಲೆ ವೀಡಿಯೋ ಮಾಡೋಕ್ಕೇನು ಹೋಗಲಿಲ್ಲ. ಸ್ವಲ್ಪ ಅಲ್ಲಿಂದ ಹೋಗಿ ಬಂದು ಬಟ್ಟೆ ಎಲ್ಲ ತೊಳೆದು, ಸುಮಾರು ಬಟ್ಟೆ ಇತ್ತು, ಎಲ್ಲ ತೊಳೆದು ಸ್ವಲ್ಪ ಸುಸ್ತಾದಂಗೆ ಆಯಿತು. ಕೂತ್ಕೊಂಡು ಒಂದು ಗಂಟೆ ಟೈಮ್ ರೆಸ್ಟ್ ಮಾಡಿ ಆಮೇಲೆ ರಾತ್ರಿ ಅಡುಗೆಗೆ ಎಲ್ಲ ರೆಡಿ ಮಾಡಿದೆ. ಅನ್ನ ಆಗಿದೆ, ಮುದ್ದೆಗೆ ಇಟ್ಕೊಂಡಿದ್ದೀನಿ. ಹಾಗೆ ಮಟನ್ ಸಾಂಬಾರು ಕೂಡ ರೆಡಿ ಆಯಿತು. ಮಕ್ಕಳಿಬ್ಬರು ಟಿ ವಿ ನೋಡ್ಕೊತ, ಮಾನ್ಯ ಸ್ವಲ್ಪ ಹೋಮ್ವರ್ಕ್ ಇತ್ತು ಅಂತೇಳಿ ಹೋಮ್ವರ್ಕ್ ಮಾಡ್ಕೋತಾ ಇದ್ದಾಳೆ ಕಬಡ್ಡಿ ಮ್ಯಾಚ್ ನೋಡಿಕೊಂಡು. ಟಿ ವಿ ನೋಡಿಕೊಂಡು ನಾನು ಹೋಮ್ವರ್ಕ್ ಮಾಡ್ಕೊಳ್ಳೋದಕ್ಕೆ, ಓದ್ಕೊಳ್ಳೋದಕ್ಕೆ ಇದಕ್ಕೆಲ್ಲ ಹೇಳಲ್ಲ. ಬಾಕಿ ಟೈಮಲ್ಲೆಲ್ಲ ಟಿ ವಿ ಆಫ್ ಮಾಡಿರ್ತೀನಿ. ಕಬಡ್ಡಿ ಮ್ಯಾಚ್ ಒಂದು ಅವಳಿಗೆ ತುಂಬ ಇಷ್ಟಪಟ್ಟು ನೋಡ್ತಾಳಲ್ವ, ಹಾಗಾಗಿ ಮ್ಯಾಚ್ ನೋಡಿಕೊಂಡು ಅವಳು ಹೋಮ್ವರ್ಕ್ ಏನಾದ್ರು ಮಾಡ್ಕೋತಾಳೆ. ಆಮೇಲೆ ನನ್ನ ಪ್ರಕಾರ ಮಕ್ಳಿಗೆ ಯಾವಾಗಲೂ ಕೂತ್ರು ನಿಂತರು ಓದು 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 ಅಂತೇಳಿ ಹೇಳ್ತಾ ಇರಬಾರ್ದು. ಅದೊಂಥರ ಹಿಂಸೆ ಆದಂಗೆ ಆಗ್ತಾ ಇರುತ್ತೆ ಅವರಿಗೆ. ಅವರಿಗೂ ಕೆಲವೊಂದಿಷ್ಟು ರೆಸ್ಟ್ ಅಂತ ಹೇಳಿರಬೇಕು, ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಬೇಕು. ಇದೆಲ್ಲ ಇದ್ದಾಗಲೇ ಮಕ್ಕಳು ಮೈಂಡು ಫ್ರೆಶ್ ಆಗಿರುತ್ತೆ. ಯಾವಾಗಲೂ ಬರೀ ಓದ್ತಾ ಇರು ಓದ್ತಾ ಇರು ಅಂತ ಹೇಳಿದ್ರೆ ಅದೊಂಥರ ಹಿಂಸೆ ಆದಂಗೆ ಆಗ್ತಾ ಇರುತ್ತೆ. ಅಷ್ಟು ಹಿಂಸೆ ಮಾಡಿ ಟಾರ್ಚರ್ ಕೊಟ್ಟು ಮಕ್ಕಳಿಗೆ ಯಾವತ್ತೂ ಓದೋಕ್ಕೆ ಹೇಳಬೇಡಿ. ಆ ರೀತಿ ಎಲ್ಲ ಟಾರ್ಚರ್ ಕೊಟ್ಟು ನನ್ನ ಇಬ್ಬರು ಮಕ್ಕಳಿಗೂ ನಾನು ಓದ್ಕೊಳ್ಳೋಕೆ ಯಾವತ್ತೂ ಹೇಳಿಲ್ಲ. ಅವರಾಗ ಅವರೇ ಓದ್ಕೋತಾರೆ, ಅವರಾಗ ಅವರೇ ಇದು ಮಾಡ್ತಾರೆ. ಆ ವಿಷಯದಲ್ಲಂತೂ ನಾನು ಲಕ್ಕಿ ಅಂತಲೇ ಹೇಳ್ಬೋದು ನನ್ನ ಮಕ್ಕಳಿಗೆ. ದೊಡ್ಡೋಳಿಗೂ ಅಷ್ಟೇ, ಇವಳಿಗೂ ಅಷ್ಟೇ, ಯಾವುದಕ್ಕೂ ಹಿಂಸೆ ಕೊಟ್ಟು ನಾನು ಏನನ್ನೂ ಮಾಡಿಸಿಲ್ಲ ಇಲ್ಲಿವರೆಗೂ. ಹಾಗಾಗಿ ನೋಡಿ ಖುಷಿಯಾಗಿ ಎಂಜಾಯ್ ಮಾಡ್ತಾರೆ. ಈ ಮೂಮೆಂಟನ್ನು ನಾವು ಓದಿ ಓದಿ ಅಂತ ಹೇಳಿ ಹೇಳೋದ್ರಲ್ಲಿ ಸಿಗುತ್ತಾ? ಖುಷಿಯಾಗಿರೋ ಅಷ್ಟೊತ್ತಿಗೆ ಖುಷಿಯಾಗಿರೋದು ಬಿಟ್ಬಿಡಬೇಕು ಅಂತ ನನಗೆ ಅನಿಸೋವಂಥದ್ದು. ಕೆಲವೊಬ್ರು ಮಾಡ್ತಾರೆ, ಸುಮ್ಮನೆ ಕೂತಿದ್ರು ನಿಂತಿದ್ರು ಮಕ್ಕಳಿಗೆ ಏನಕ್ಕೂ ಒಂದು ಬೇರೆ ಆಟ ಆಡೋಕ್ಕೆ ಇದಕ್ಕೆ ಬಿಡೋದೇ ಇಲ್ಲ, ಬರೀ ಓದು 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 ಅಂತಿರ್ತಾರೆ. ಆ ರೀತಿ ಮಾಡಬೇಡಿ ದಯವಿಟ್ಟು. ಓದ್ಕೊಳ್ಳೋ ಟೈಮಲ್ಲಿ ಓದ್ಕೊಳ್ಳೋಕೆ ಹೇಳಿ, ಆಟ ಆಡೋ ಟೈಮಲ್ಲಿ ಆಟ ಆಡೋಕ್ಕೆ ಹೇಳಿ. ಏನಾದರೂ ಒಂದು ಟಿ ವಿ ನೋಡ್ತೀವಿ ಅಂತೇಳಿ ಹೇಳಿದಾಗ ಖುಷಿಯಾಗಿ ಒಂದು ಅರ್ಧ ಗಂಟೆನೋ ಒಂದು ಗಂಟೆ ನೋಡ್ಕೊಳ್ಳೋಕೆ ಬಿಡಿ. ಈ ಎಕ್ಸಾಮ್ ಟೈಮಲ್ಲಿ ಒಂದು ಕೂತ್ಕೊಂಡು ಕರೆಕ್ಟಾಗಿ ಓದ್ಕೊಳ್ಳೋಕೆ ಹೇಳಿ ಮಕ್ಕಳಿಗೆ. ಅವಾಗ ಅವರಿಗೂ ವಿದ್ಯೆ ತಲೆಗತ್ತತ್ತೆ, ಚೆನ್ನಾಗಿ ಓದ್ತಾರೆ.